ನಮ್ಮಲ್ಲಿ ಮಾದೇವ ಸಿನಿಮಾ ಹಾಕಿದೀವಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ತುಂಬ ಚಿತ್ರನು ತುಂಬಾ ಚೆನ್ನಾಗಿದೆ ತುಂಬಾ ಪ್ರೇಕ್ಷಕರು ಬರ್ಬೇಕು ಇಂಥ ಸಿನಿಮಾ ನೋಡ್ಬೇಕು ಮಧ್ಯಮ ಜನಕ್ಕಂತೂ ಮನ ಕಲ್ಕೋಂತ ಒಂದು ಚಿತ್ರ ಇದು ಬಂದು ಎಲ್ಲಾರು ನೋಡಿ ಯಾಕೆಂದ್ರೆ ಇಂತ ಚಿತ್ರಗಳನ್ನ ಮಿಸ್ ಮಾಡ್ಕೊಬೇಡಿ ಯಾಕೆಂದ್ರೆ ನೋಡಿ ನಮ್ಮ ಚಿತ್ರಮಂದಿರ ಇಲ್ಲಿವರೆಗೂ ಸಿನಿಮಾ ಇಲ್ಲ ಇಲ್ಲ ಅಂತ ಈಗ ಇದೊಂದು ಒಳ್ಳೆ ಚಿತ್ರ ಬಂದಿದೆ ಪ್ರೇಕ್ಷಕರು ಫ್ಯಾಮಿಲಿ ಸಮೇತ ಬಂದು ನಮ್ಮ ಚಿತ್ರಮಂದಿರದಲ್ಲಿ ನೋಡ್ತಾ ಇದ್ದಾರೆ ಸಹಕರಿಸಿ ಕರ್ನಾಟಕ ರಾಜ್ಯಾದ್ಯಂತ ಈ ಚಿತ್ರ ತುಂಬಾ ಯಶಸ್ವಿಯಾಗಿ ಹೋಗ್ತಾ ಇದೆ ಅಂತ ನಾವು ಎಲ್ಲ ಪತ್ರಿಕೆಯಲ್ಲಿ ಟಿವಿಲ್ ನೋಡಿದೀವಿ ದಯವಿಟ್ಟು ಇಂಥ ಚಿತ್ರಕ್ಕೆ ಕನ್ನಡಿಗರು ಎಲ್ಲಾರು ಬೆಂಬಲಿಸಬೇಕು ಇಂಥ ಚಿತ್ರಗಳನ್ನ ಸಿನಿಮಾ ಇವ್ರದೂ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ಇವರು ಇಂತೆಯವ್ರನ್ನ ಮತ್ತೊಂದು ಸಿನಿಮಾಗ್ ಹಾಕೊಂಬೇಕು ಈ ಪ್ರೊಡ್ಯೂಸರ್ ಯಾಕೆಂದ್ರೆ ಅವರು ಆಕ್ಟಿಂಗ್ ಅಲ್ಲಿ ಸೂಪರ್ ಅವ್ರ ತಂದೆನೇ ಮೀರ್ಸುವಂತ ಒಂದು ಆಕ್ಟಿಂಗ್ ಮಾಡಿದಾರೆ ಈ ಚಿತ್ರದಲ್ಲಿ ಅವರು ಅವ್ರ ತಂದೆಯವ್ರಿಗೆ ಒಳ್ಳೆ ಇದಾಗಿ ಒಂದು ಒಳ್ಳೆ ಹೆಸರು ತಂದಿದ್ದಾರೆ ಈ ಚಿತ್ರದಲ್ಲಿ ಅವ್ರ ಆಕ್ಟಿಂಗ್ ಅಲ್ಲಿ ಅವ್ರ ತಂದೆಯವ್ರಗಿನ್ನ ಹೆಚ್ಚಿನ ರೀತಿ ಆಕ್ಟಿಂಗ್ ಮಾಡಿದ್ದಾರೆ ಪ್ರಭಾಕರ್ಗಿನ್ನ ಹೆಚ್ಚಿನ ರೀತಿಲಿ ಮಾಡಿದ ನಮ್ಗೆ ತುಂಬಾ ಖುಷಿ ಆಯ್ತು ಈ ಚಿತ್ರ ನೋಡಿ ಪ್ರೇಕ್ಷಕರು ಎಲ್ಲಾರು ನೋಡ್ಬೇಕು ನಮ್ಮ ಹಳೆ ತಲೆಗಳು ಏನಿದಿರಾ ಹಿರಿಕರು ದಯವಿಟ್ಟು ಇಂಥ ಚಿತ್ರಗಳನ್ನ ನೋಡಿ ನಿಮ್ಮಂತೆಯವ್ರು ಬೆಂಬಲಿಸಬೇಕು ಈಗ ಹುಡುಗರಿಗೆ ಹುಡುಗರಿಗೆ ನೀವುಗಳು ಬರಬೇಕು ಫ್ಯಾಮಿಲಿ ಆಡಿಯನ್ಸ್ ಬಂದು ಇಂಥ ಚಿತ್ರವನ್ನು ಬೆಂಬಲಿಸಿ ತುಂಬಾ ಯಶಸ್ವಿಗೊಳಿಸ್ಬೇಕು ಈ ಚಿತ್ರ ಯಾಕೆಂದ್ರೆ ನಾವು ಸುಮ್ನೆ ಕ್ಯಾಮ್ರಾ ಮುಂದೆ ಮಾತಾಡೋದಲ್ಲ ಈ ಚಿತ್ರ ತುಂಬಾನೇ ಚೆನ್ನಾಗಿದೆ ಎಲ್ಲರೂ ಸಹಕರಿಸ್ಬೇಕು ಕನ್ನಡಿಗರು ನಾವು ನೋಡದೆ ಇಂಥ ಚಿತ್ರನ ಗೆಲ್ಸ್ತೆ ಹೋದ್ರೆ ತಪ್ಪಾಗುತ್ತೆ ದಯವಿಟ್ಟು ಇನ್ನೂ ಹೆಚ್ಚೆಚ್ಚಿನ ರೀತಿ ಇಂಥ ಹೀರೋಗಳನ್ನ ಹಾಕೊಂಡು ಇಂಥವ್ರ ಮಗ ಅಂತೇಳಿ ಜಯಣ್ಣ ಫಿಲಮ್ಸ್ ಅವರಾಗ್ಲಿ ಮತ್ತೊಬ್ಬರಾಗ್ಲಿ ರಾಕ್ಲೆ ವೆಂಕಟೇಶ್ ಆಗ್ಲಿ ಇಂಥ ಸಿನ್ಮಾಗ್ನ ಇಂಥ ಹೀರೋಗಳನ್ನ ಹಾಕೊಂಡು ಸ್ವಲ್ಪ ಅವ್ರನ್ನ ಮುಂದೆ ತನ್ನಿ ಅವ್ರ ತಂದೆಯವ್ರ ಹೆಸರನ್ನ ಉಳಿಸ್ಬೇಕು ನೀವು ಪ್ರೊಡ್ಯೂಸರ್ಗಳು ದಯವಿಟ್ಟು ಇಂಥ ಹೀರೋಗಳನ್ನ ಸ್ವಲ್ಪ ಇಂಪ್ರೂವ್ ಮಾಡಿ ನಿಮ್ಮಿಂದ ಅವ್ರ ಅನ್ನ ತಿನ್ಬೇಕು ಯಾಕಂದ್ರೆ ನೀವೇ ಈಗ ಅನ್ನದಾತ್ರೂ ಪ್ರೊಡ್ಯೂಸರ್ಗಳೇ ಯಾಕೆಂದ್ರೆ ಪಾಪ ಅವರು ಹಿನ್ನೆಲೆ ಆಗ್ತಾ ಇದಾರೆ ಹಿಂದೆ ದಯವಿಟ್ಟು ಎಲ್ಲ ನಮ್ಮ ಕನ್ನಡಿಗರು ಯಾರಿದಿರೋ ಪ್ರೊಡ್ಯೂಸರ್ಗಳು ದಯವಿಟ್ಟು ಇಂಥವ್ರನ್ನ ಹಾಕೊಂಡು ಸಿನ್ಮಾ ಮಾಡಿ ಈ ಸಿನಿಮಾದಲ್ಲಿ ನೋಡಿ ಅವ್ರ ಆಕ್ಟಿಂಗ್ ಏನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ದಯವಿಟ್ಟು ಸಹಕರಿಸಿ ಚೆನ್ನಾಗಿದೆ ಚೆನ್ನಾಗಿದೆ ಲಾಸ್ಟಿಕ್ ಇನ್ನ ಚೆನ್ನಾಗಿ ಬರ್ತಾ ಇದೆ ಹ್ಮ್ ಇಂಥವ್ರಿಗೆ ನಮ್ಮ ಕನ್ನಡ ಪ್ರೊಡ್ಯೂಸರ್ಗಳು ಇರೋ ಅಂತವ್ರು ಒಂದ್ ಒಳ್ಳೆ ಡೈರೆಕ್ಟರ್ ನ ಹಾಕೊಂಡು ಇಂಥವ್ರನ್ನ ಸಿನಿಮಾ ಮಾಡ್ಬೇಕು ಏನ್ ಮಾಡಿದ್ದಾರೆ ಸ್ಟಾರ್ಟಿಂಗ್ ಇಂದ ಪಿಕ್ಚರ್ ಎಂಡಿಂಗ್ ವರ್ಗ ಆಕ್ಟಿಂಗ್ ಸಖತ್ ಮಾಡಿದ್ದಾರೆ ಈ ಚಿತ್ರದಲ್ಲಿ ವಿನೋದ್ ಪ್ರಭಾಕರ್ ಅವರು ದಯವಿಟ್ಟು ಜನ ಬೆಂಬಲಿಸಿ ಅಂತೆ ಅವ್ರನ್ನ ಸರ್ ಈ ತಿಂಗಳು ಜಾಸ್ತಿ ಕಲೆಕ್ಷನ್ ಮಾಡ್ತಾರೆ ನಿಮ್ ಥಿಯೇಟ್ರಲ್ಲಿ ಈ ನಮ್ ಥಿಯೇಟರ್ ಅಲ್ಲಿ ಇದೆ ಈ ಸಿನಿಮಾನೆ ಅಂತ ಹೇಳ್ಬೋದು ಈ ತಿಂಗಳಲ್ಲಿ ಯಾವ್ದು ಹಿಂದೆ ಯಾವ ಸಿನಿಮಾನು ಬರಲ್ಲ ಇಲ್ವಲ್ಲ ಸರ್ ಯಾವ ಸಿನಿಮಾನು ಇಲ್ಲ ಆದ್ರೆ ಈಗ ಇರೋದ್ರಲ್ಲಿ ಇದೊಂದು ಸಿನಿಮಾ ರೀಲಿ ಸಿನಿಮಾಗಳನ್ನ ಹಾಕ್ತಿದ್ದಾರೆ ಅಂದ್ರೆ ಹಳೆ ಸಿನಿಮಾಗಳನ್ನ ಮತ್ತೆ ಅವರ ಥಿಯೇಟರ್ ಅಲ್ಲಿ ಹಾಕ್ತಿದ್ದಾರೆ ಹಾಕ್ತಿದ್ದಾರೆ ಕೆಲವು ಚಿತ್ರ ಬಂದೆ ಅವು ಹೆವಿ ಥಿಯೇಟರ್ ಗಳು ಹಾಕಿಬಿಟ್ರು ಆಗಲ್ಲ ಅದು ಕಂಟ್ರೋಲ್ ಆಗಿ ಹಾಕೊಂಡ್ರೆ ಸ್ವಲ್ಪ ಅದು ಕಲೆಕ್ಷನ್ ಗಳು ಬರ್ತಾ ಇದೆ ಈಗ ಪುನೀತ್ ರಾಜ್ಕುಮಾರ್ ಅವರದು ಹಾಕಿದ್ರು ನಾವು ಹಾಕಿದ್ವಿ ಚೆನ್ನಾಗಿ ಬಂತು ಮೊನ್ನೆ ಇದನ್ನ ಹಾಕಿದ್ವಲ್ಲ ಸರ್ ಅಪ್ಪು ಚೆನ್ನಾಗ್ ಬಂತು ಅಂತ ಚಿತ್ರಗಳು ಎಲ್ಲಾರ ಸಿನಿಮಾನು ಅಂತ ಚೆನ್ನಾಗಿರೋ ಸಿನ್ಮಾಗಳು ಆಡಿಸಿ ಅವ್ರ ಹೊಸದಾಗಿ ಏನ್ ಮಾಡ್ಬೇಕು ಸಿನ್ಮಾಗೆ ಈಗಿನ ತಕ್ನಾಗೆ ಸೌಂಡು ಮತ್ತೊಂದು ಮಾಡಿ ಬಿಟ್ರೆ ಸಿನ್ಮಾ ಎಲ್ಲಾರು ನೋಡ್ತಾರೆ ಇಲ್ಲ ರೀ ರಿಲೀಸ್ ಅಲ್ಲಿ ಒಳ್ಳೆ ಕಲೆಕ್ಷನ್ ಇಲ್ಲಿ ಎಲ್ಲ ಕಡೆ ಚೆನ್ನಾಗ್ ಬಂದಿದೆ ಆ ಚಿತ್ರ

ಅಂತೇಳಿ ಸಿನಿಮಾ ಚೆನ್ನಾಗಿದ್ರೆ ಕನ್ನಡಿಗರು ಎಲ್ಲಾರು ಅದನ್ನ ಗೆಲ್ದೆ ಗೆಲ್ಸ್ತಾರೆ ಬೆಂಬಲಿಸ್ತಾರೆ ನಿರೀಕ್ಷೆ ಅಂದ್ರೆ ಈ ತರ ಸಿನಿಮಾ ಬೇಕು ಈ ಹೀರೋ ಸಿನ್ಮಾ ಬೇಕು ನೋಡಿ ಈ ಏನಾಗಿದೆ ಅಂದ್ರೆ ಎಲ್ಲಾ ನಮ್ಮ ಏನು ಹಿರಿಕರೋ ನ ನಟ ನಟಿಯರ್ ಇದಾರೆ ಅವ್ರೆಲ್ಲಾ ಪಾತ್ರಗಳು ಮಾಡ್ಬೇಕು ಸುದೀಪ್ ಅವ್ರಾಗ್ಲಿ ದರ್ಶನ್ ಅವ್ರಾಗ್ಲಿ ಗಣೇಶ್ ಅವ್ರಾಗ್ಲಿ ಇರೋಂತ ನಮ್ಮ ಏನಿದ್ದಾರೆ ಹಳಬ್ರು ಎಲ್ಲಾರು ಒಂದೊಂದ್ ಸಿನ್ಮಾ ವರ್ಷಕ್ಕೊಂದು ಎರಡು ಮೂರು ಸಿನಿಮಾಗಳು ಕೊಡಿ ಇಂತ ಸಿಂಗಲ್ ಸ್ಕ್ರೀನು ನಿಮ್ಮಿಂದನೇ ಉಳಿಬೇಕಾಗಿದೆ ಕಾರ್ಮಿಕರು ನಾವು ಉಳಿಬೇಕಾಗಿದೆ ಯಾಕೆಂದ್ರೆ ನೀವೆಲ್ಲ ಹಿಂದಿಂದೆ ವರ್ಷಕ್ಕೊಂದು ಒಂದು ಒಂದು ಅಂದ್ಕೊಂಡು ಹೋಗ್ಬಿಟ್ರೆ ನಾವೆಲ್ಲ ಬೀದಿಗೆ ಬಂದ್ಬಿಡ್ತೀವಿ ನಾವು ನಿಮ್ಮಿಂದನೇ ಅನ್ನ ತಿಂತ ಇರೋದು ಎಲ್ಲಾರು ಸಹಕರಿಸ್ಬೇಕು ಮುಂಬರು ದಿನಗಳಲ್ಲಿ ಯಾವ ಸಿನಿಮಾದ ಮೇಲೆ ನಿರೀಕ್ಷೆ ಇಟ್ಕೊಂಡಿದೀರಿ ಸರ್ ಈಗ ಮುಂದೆ ಶಿವಣ್ಣ ಅವ್ರದ್ ಬರ್ತಾ ಇದೆ ಅದ್ರ ಮೇಲೆ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿದೀವಿ ಉಪೇಂದ್ರ ಅವ್ರದ್ದು ಶಿವಣ್ಣ ಅವ್ರದು ತುಂಬಾ ಅದ್ರ ಮೇಲೆ ಇದು ಇಟ್ಕೊಂಡಿದೀವಿ ಸರ್ ಹೌದು ಅವ್ರದ್ದು ಕೆಡಿ ಬರ್ತಾ ಇದೆ ಅದನ್ನು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ ನೋಡೋಣ ಸರ್ ಸಿನಿಮಾಗಳು ಎಲ್ಲ ಸಾಲ್ ಸಾಲಾಗಿ ಬರ್ತಾ ಇದಾವೆ ದಯವಿಟ್ಟು ಎಲ್ಲ ಗ್ಯಾಪ್ ಕೊಟ್ಟು ಒಂದ್ ಎರಡೆರಡು ವಾರ ಗ್ಯಾಪ್ ಕೊಟ್ಟು ದೊಡ್ಡ ದೊಡ್ಡ ಸಿನಿಮಾ ಬಿಟ್ರೆ ಒಳ್ಳೇದು ಬರ್ತದೆ ಎಲ್ಲಾ ಒಟ್ಟಿಗೆ ಬಂದ್ರೆ ಹಿಂಸೆ ಆಗುತ್ತೆ ಚಿತ್ರಮಂದಿರಲ್ಲಿ ಪ್ರೇಕ್ಷಕರು ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ಸತ್ತೆ ದೊಡ್ಡ ದೊಡ್ಡ ಸಿನಿಮಾಗಳು ಒಂದ್ ಎರಡು ವಾರ ಆದ್ರೂ ಗ್ಯಾಪ್ ಕೊಟ್ಟು ಬನ್ನಿ ಎಲ್ಲಾರು ಇಷ್ಟ ಹೇಳ್ಬೋದು ಅದೇ ಸರ್ ಎಲ್ಲಾ ಸಿನಿಮಾಗಳು ಟು ಬ್ಯಾಕ್ ಇದೆ ಅದಕ್ಕೆ ಒಂದ್ ಎರಡ್ ವಾರ ಗ್ಯಾಪ್ ಕೊಡಿ ಎಲ್ಲಾರು ಉಳಿತಾರ ಅವಾಗ ಎಲ್ಲಾ ಪ್ರೊಡ್ಯೂಸರ್ ಉಳಿತಾರೆ ಒಂದ್ ಎರಡ್ ವಾರ ಆದ್ರೂ ಗ್ಯಾಪ್ ಕೊಟ್ಟಿ ಸಿನಿಮಾಗಳು ರಿಲೀಸ್ ಮಾಡಿ ಯಾಕೆ ಚಿತ್ರ ಮುಂದಿರದವ್ರು ನಾವು ಉಳಿತೀವಿ ಆಗ ಎಲ್ಲಾ ಚಿತ್ರ ಹಾಕು ಥಿಯೇಟರ್ಗಳು ಸಿಗ್ತವೆ ಒಂದ್ ಎರಡೆರಡು ವಾರ ಆದ್ಮೇಲೆ ಎಲ್ಲಾ ಥಿಯೇಟರ್ಗಳು ಎಲ್ಲಾ ಸಿನಿಮಾಗೂ ಸಿಗುತ್ತೆ ಒಂದ್ ಎರಡ್ ಎರಡು ವಾರ ಗ್ಯಾಪ್ ಕೊಟ್ಟು ಬಂದ್ರೆ ಸೂಪರ್ ಆಗಿರುತ್ತೆ ಹೌದು ಈ ವರ್ಷ ಏನಂತ ಸಿನ್ಮಾ ಇಲ್ಲಿವರೆಗೂ ಯಾವ ಸಕ್ಸಸ್ಫುಲ್ ಆಗಿ ಕಾಣ್ಲಿಲ್ಲ ಅದ್ರಲ್ಲಿ ಈ ಸಿನಿಮಾ ಒಂದು ಮಾದೇವ ಸಿನಿಮಾ ಒಂದು ಚೆನ್ನಾಗಿ ಬರ್ತಾ ಇದೆ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅದ್ರಿಂದ ಇನ್ನು ದೊಡ್ಡ ದೊಡ್ಡ ಸಿನಿಮಾ ಏನಿದೆ ನಮ್ಮ ಹೀರೋಗಳದ್ ಎಲ್ಲಾರು ಒಂದ್ ಎರಡೆರಡು ವಾರ ಗ್ಯಾಪ್ ಕೊಟ್ಟು ಪ್ರೊಡ್ಯೂಸರ್ ಗಳು ರಿಲೀಸ್ ಮಾಡ್ಬೇಕಂತ ನಿಮ್ ಮೂಲಕ ಕೇಳ್ಕೊತೀನಿ ಯಾಕೆಂದ್ರೆ ಬ್ಯಾಕ್ ಟು ಬ್ಯಾಕ್ ಒಂದೇ ವಾರದಲ್ಲಿ ಎರಡೆರಡು ಸಿನಿಮಾ ಬಂದ್ಬಿಟ್ರೆ ಎಲ್ಲಾರ್ಗೂ ಅನ್ಯಾಯ ಆಗುತ್ತೆ ಆದ್ರಿಂದ ಒಂದ್ ಎರಡ್ ವಾರ ಗ್ಯಾಪ್ ಕೊಡಿ ಅವ್ರಿಗೂ ಥಿಯೇಟರ್ಗಳು ಸಿಗ್ತವೆ ಸಿಕ್ತವೆ ನಿಮ್ಗೂ ಥಿಯೇಟರ್ಗಳು ಸಿಕ್ತವೆ ಆದ್ರಿಂದ ಎಲ್ಲಾ ಸಿನಿಮಾನು ಎಲ್ಲಾ ಥಿಯೇಟರ್ ನಲ್ಲಿ ಹಾಕೊಂಡ್ಬಂದ್ ಎರಡ್ ಎರಡು ವಾರ ಗ್ಯಾಪ್ ಕಟ್ಟಿ ಪ್ರೇಕ್ಷಕರು ನೋಡ್ತಾರೆ ಅಂದ್ರೆ ಸಾವಿರ ಇಂದ ಏಳ್ನೂರ ಆಯ್ತು ಐನೂರು ಐನೂರಿಂದ ಇವಾಗ ಮುನ್ನೂರ ತನಕ ಈಗ ಈಗ ಬಂದು ನಿಂತಿದೆ ಸಿಂಗಲ್ ಸ್ಕ್ರೀನ್ ಅವರು ಒಂದೊಂದೇ ಒಂದೊಂದೇ ಈ ತರ ಚಿತ್ರಗಳು ಬರ್ತಾ ಇದ್ರೆ ಸಕ್ಸಸ್ಫುಲ್ ಆಗ್ತಾ ಇದ್ರೆ ಗಳು ಓಪನ್ ಆಗ್ತಾ ಇದಾವೆ ಪ್ರೇಕ್ಷಕರು ಏನು ಸಿಂಗಲ್ ಮಾಲೀಕರಿದ್ದಾರೆ ಅವ್ರು ಯಾರು ಇದನ್ನ ಭಯ ಭೀತಿಯಿಂದ ಏನು ನಡಗಿಲ್ಲ ಅವರು ಇನ್ನು ನಾವು ಚಿತ್ರರಂಗದಲ್ಲಿ ಅವತ್ತಿಂದ ಇದ್ದೀವಿ ಮುಂದಕ್ಕೆ ಇರ್ತೀವಿ ಪ್ರೇಕ್ಷಕರು ನಮ್ ಬೆಂಬಲಿಸ್ತಾರೆ ನಮ್ಮ ಚಿತ್ರಮಂದಿರ ಕಲೆಕ್ಷನ್ ಬಂದೇ ಬರುತ್ತೆ ಅಂತ ಹೇಳಿ ಅವರು ಸಾಲ ಸೋಲ ಮಾಡಿ ನೋಡಿ ನಮ್ಮ ಚಿತ್ರಮಂದಿರ ನೋಡ್ಕೊಳ್ಳಿ ನೋಡಿ ಇತ್ತೀಚೆಗೆ ರೆಡಿ ಮಾಡಿದ್ದು ನಿಮ್ಗೆ ಗೊತ್ತು ಈ ತರಲ್ಲಾ ಮಾಡ್ತಾರೆ ಪ್ರತಿಯೊಂದು ಚಿತ್ರಮಂದಿರದಲ್ಲೂ ಮಾಡ್ತಾ ಇದಾರೆ ಈಗ ರೆಡಿ ಮಾಡ್ಲಿಕ್ಕೆ ಸುಮಾರು ಎಷ್ಟಾಗಿದೆ ಅಂತ ನಮ್ಮ ಮಾಲೀಕರಿಗೆ ಗೊತ್ತು ಅದರಿಂದ ನಮ್ಮ ವರ್ಕರ್ಸ್ ಗೊತ್ತಾಗಲ್ಲ ನೋಡಿ ನೀವೇ ನೋಡಿ ಹೆಚ್ಚಿನ ರೀತಿ ಖರ್ಚು ಹ ಆಗಿರ್ಬೋದು ಕೋಟಿ ಇಲ್ದನ್ನ ಯಾವ್ದೋ ಸಣ್ಣ ಪುಟ್ಟ ರೂಪಾಯಿಗಳು ಎಲ್ಲಿ ಯಾವ್ದು ಏನ್ ಬರುತ್ತೆ ಸರ್ ಒಂದೊಂದು ಹೌದು ನೋಡಿ ಎಂತ ಸೀಟ್ ಹಾಕಿದ್ದಾರೆ ಸೂಪರ್ ಆಗಿ ಸೀಟ್ ಗಳು ಹಾಕಿದ್ದಾರೆ ಆದ್ರಿಂದ ಚಿತ್ರಮಂದಿರ ಈಗ ಏನು ಅಂತ ಕಂಡಂಬೇನಿಲ್ಲ ಈಗ ಎಲ್ಲಾ ಚಿತ್ರಗಳು ಒಂದೊಂದೊಂದು ಬ್ಯಾಕ್ ಟು ಬ್ಯಾಕ್ ಇರೋದ್ರಿಂದ ನಾವು ಸ್ವಲ್ಪ ಚೇತರಿಸ್ಕೊತೀವಿ ಹಂಗಾಗಿ ಕೈ ಮುಗಿದು ಹೇಳ್ತೀನಿ ಪ್ರತಿಯೊಬ್ರು ನಾಯಕರು ಒಂದು ವರ್ಷಕ್ಕೆ ಒಂದು ಎರಡೆರಡು ಮೂರ್ ಮೂರು ಚಿತ್ರ ಆದ್ರೂ ಕೊಟ್ರೆ ಇಂತ ಸಿಂಗಲ್ ಸ್ಕ್ರೀನ್ ಉಳ್ಕೊತವೆ ನಿಮ್ಮಿಂದನೇ ಉಳಿಬೇಕು ಆದ್ರಿಂದ ದಯವಿಟ್ಟು ಎಲ್ಲಾ ಹೀರೋಗಳು ಒಂದು ಮೂರ್ ಮೂರ್ ಸಿನಿಮಾ ಆದ್ರೂ ಕೊಡಿ ಸಿಂಗಲ್ ಸ್ಕ್ರೀನ್ ಉಳಿಸಿ ನಿಮ್ಮಿಂದನೇ ಉಳಿಬೇಕು ಅಂದ್ರೆ ನಾವು ಕಾರ್ಮಿಕರು ಬೀದಿಗೆ ಬಂದ್ಬಿಡ್ತೀವಿ ದಯವಿಟ್ಟು ಸಹಕರಿಸಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ